ಕ್ಷಯರೋಗ (ಟಿಬಿ) ರೋಗದಿಂದ ಶೀಘ್ರವಾಗಿ ಚೇತರಿಸಿಕೊಳ್ಳಲು ಉತ್ತಮ ಆಹಾರ ಪದ್ಧತಿ ಅತ್ಯಂತ ಮುಖ್ಯವಾಗಿದೆ. ಟಿಬಿ ಮತ್ತು ಅಪೌಷ್ಟಿಕತೆ ಒಂದು ಅಪಾಯಕಾರಿ ಚಕ್ರವನ್ನು ಸೃಷ್ಟಿಸುತ್ತವೆ. ಟಿಬಿ ರೋಗವು ದೇಹದ ತೂಕ ಮತ್ತು ಪೋಷಕಾಂಶಗಳನ್ನು ಕಡಿಮೆ ಮಾಡುತ್ತದೆ. ಇದು ರೋಗನಿರೋಧಕ ಶಕ್ತಿಯನ್ನು ದುರ್ಬಲಗೊಳಿಸುತ್ತದೆ ಮತ್ತು ರೋಗವನ್ನು ಮತ್ತಷ್ಟು ಹದಗೆಡಿಸುತ್ತದೆ. ಆದ್ದರಿಂದ, ಟಿಬಿ ರೋಗಿಗಳ ಆಹಾರವು ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸಲು, ಕಳೆದುಹೋದ ತೂಕ ಮತ್ತು ಸ್ನಾಯುಗಳನ್ನು ಮರುಸ್ಥಾಪಿಸಲು ಮತ್ತು ದೇಹದ ಗುಣಪಡಿಸುವಿಕೆಗೆ ಸಹಾಯ ಮಾಡಲು ಪ್ರಮುಖ ಪೋಷಕಾಂಶಗಳನ್ನು ಒದಗಿಸಬೇಕು. ಇಲ್ಲಿ ಟಿಬಿ ರೋಗಿಗಳಿಗೆ ಸೂಕ್ತವಾದ ಆಹಾರದ ಪ್ರಮುಖ ಅಂಶಗಳನ್ನು ವಿವರಿಸಲಾಗಿದೆ. ಒಂದು. ಹೆಚ್ಚು ಕ್ಯಾಲೋರಿಯಿರುವ ಆಹಾರಗಳು ಟಿಬಿ ಒಂದು ಕ್ಯಾಟಬೋಲಿಕ್ ರೋಗ. ಇದರರ್ಥ ಶಕ್ತಿಗಾಗಿ ದೇಹವು ತನ್ನ ಅಂಗಾಂಶಗಳನ್ನು ಬಳಸಿಕೊಳ್ಳುತ್ತದೆ. ಇದು ತೂಕ ನಷ್ಟಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ, ಟಿಬಿ ರೋಗಿಗಳು ಮತ್ತಷ್ಟು ತೂಕ ಇಳಿಕೆಯನ್ನು ತಡೆಯಲು ಮತ್ತು ಆರೋಗ್ಯಕರ ತೂಕವನ್ನು ಮರಳಿ ಪಡೆಯಲು ಸಾಕಷ್ಟು ಕ್ಯಾಲೋರಿಗಳನ್ನು ಸೇವಿಸಬೇಕು. ಇದಕ್ಕಾಗಿ, ಕಂದು ಅಕ್ಕಿ, ಓಟ್ಸ್ ಮತ್ತು ಗೋಧಿ ಬ್ರೆಡ್ನಂತಹ ಧಾನ್ಯಗಳನ್ನು ಸೇವಿಸಿ. ಅವಕಾಡೊ, ಬೀಜಗಳು ಮತ್ತು ಆಲಿವ್ ಎಣ್ಣೆಯಂತಹ ಆರೋಗ್ಯಕರ ಕೊಬ್ಬುಗಳು ಮತ್ತು ಬಾಳೆಹಣ್ಣು, ಮಾವುಗಳಂತಹ ಕ್ಯಾಲೋರಿ ಭರಿತ ಹಣ್ಣುಗಳನ್ನು ಸೇವಿಸಿ. ಹಾಲಿನ ಉತ್ಪನ್ನಗಳು ಮತ್ತು ಸಿಹಿ ಗೆಣಸು, ಆಲೂಗಡ್ಡೆಯಂತಹ ಗಡ್ಡೆಗಳ ತರಕಾರಿಗಳು ಸಹ ಉತ್ತಮ. ಎರಡು. ಪ್ರೋಟೀನ್ ಭರಿತ ಆಹಾರಗಳು ಪ್ರೋಟೀನ್ ದೇಹದ ಅಂಗಾಂಶಗಳ ದುರಸ್ತಿ ಮತ್ತು ಬಲವಾದ ರೋಗ ನಿರೋಧಕ ವ್ಯವಸ್ಥೆಯನ್ನು ನಿರ್ಮಿಸಲು ಅತ್ಯಗತ್ಯ. ಟಿಬಿ ರೋಗಿಗಳು ಸ್ನಾಯುಗಳನ್ನು ಕಳೆದುಕೊಳ್ಳುವುದರಿಂದ, ಸಾಕಷ್ಟು ಪ್ರೋಟೀನ್ ಸೇವನೆ ಚೇತರಿಕೆಗೆ ಬಹಳ ಮುಖ್ಯ. ನಿಮ್ಮ ಆಹಾರದಲ್ಲಿ ಮೊಟ್ಟೆ, ಚಿಕನ್, ಮೀನು ಮತ್ತು ಪನೀರ್ನಂತಹ ಪ್ರೋಟೀನ್ ಮೂಲಗಳನ್ನು ಸೇರಿಸಿಕೊಳ್ಳಿ. ಇವುಗಳ ಜೊತೆಗೆ, ಬೇಳೆ, ಕಡಲೆ ಮತ್ತು ಬೀಜಗಳು ಸಹ ಉತ್ತಮ ಪ್ರೋಟೀನ್ ಮೂಲಗಳಾಗಿವೆ. ಸಸ್ಯಾಹಾರಿಗಳಾಗಿದ್ದರೆ, ಟೋಫು ಮತ್ತು ಸೋಯಾ ಚಂಕ್ಸ್ಗಳನ್ನು ಸೇರಿಸಬಹುದು. ಮೂರು. ಸೂಕ್ಷ್ಮ ಪೋಷಕಾಂಶಗಳು, ವಿಟಮಿನ್ಗಳು ಮತ್ತು ಖನಿಜಗಳು ಟಿಬಿ ವಿವಿಧ ವಿಟಮಿನ್ಗಳು ಮತ್ತು ಖನಿಜಗಳ ಕೊರತೆಗೆ ಕಾರಣವಾಗಬಹುದು. ಇದು ರೋಗನಿರೋಧಕ ಕಾರ್ಯಕ್ಕೆ ಬಹಳ ಮುಖ್ಯ. ವಿಟಮಿನ್ ಎಗಾಗಿ ಕ್ಯಾರೆಟ್, ಸಿಹಿ ಗೆಣಸು ಮತ್ತು ಮಾವಿನ ಹಣ್ಣುಗಳನ್ನು ಸೇವಿಸಿ. ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ವಿಟಮಿನ್ ಸಿ ಭರಿತ ಕಿತ್ತಳೆ, ನಿಂಬೆ ಮತ್ತು ನೆಲ್ಲಿಕಾಯಿಯನ್ನು ನಿಮ್ಮ ಆಹಾರದಲ್ಲಿ ಸೇರಿಸಿ. ವಿಟಮಿನ್ ಡಿ ಸೋಂಕಿನ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಮೊಟ್ಟೆ ಮತ್ತು ಹಾಲು ಇದರ ಉತ್ತಮ ಮೂಲಗಳು. ಕಬ್ಬಿಣಾಂಶಕ್ಕೆ ಹಸಿರು ಸೊಪ್ಪು, ಖರ್ಜೂರ ಮತ್ತು ಬೆಲ್ಲವನ್ನು ಸೇವಿಸಿ. ಸತು ಗಾಯ ಗುಣವಾಗಲು ಸಹಾಯ ಮಾಡುತ್ತದೆ. ಇದು ಕುಂಬಳಕಾಯಿ ಬೀಜಗಳಲ್ಲಿ ಹೇರಳವಾಗಿದೆ. ಶಕ್ತಿಗಾಗಿ, ಧಾನ್ಯಗಳು ಮತ್ತು ಬೀಜಗಳಲ್ಲಿರುವ ಬಿ ಕಾಂಪ್ಲೆಕ್ಸ್ ವಿಟಮಿನ್ಗಳು ಸಹ ಅಗತ್ಯ. ನಾಲ್ಕು. ಸರಿಯಾದ ಜಲಸಂಚಯನ ದೇಹಕ್ಕೆ ಸಾಕಷ್ಟು ನೀರು ಒದಗಿಸುವುದು ಚೇತರಿಕೆಗೆ ಮತ್ತು ಔಷಧಿಗಳು ಸರಿಯಾಗಿ ಕೆಲಸ ಮಾಡಲು ನಿರ್ಣಾಯಕ. ದಿನವಿಡೀ ಸಾಕಷ್ಟು ನೀರು ಕುಡಿಯಿರಿ.